ಪ್ರೌಢತೆ ಎಂದರೆ ಕೇವಲ ಹಿಡಿಯುವುದಲ್ಲ, ಬಿಡುವುದು ಕೂಡ. ಕಳೆದ ವರ್ಷವಷ್ಟೇ CBSE 10ನೇ ತರಗತಿ ಓದುವಾಗಲೇ ಹೊಂದಾಣಿಕೆ ಸಮಸ್ಯೆಯೋ, ಇನ್ಯಾವುದೋ ಅಂತರಂಗದ ಆತಂಕವೋ, ನೋವೋ, ಓದಿನ ಒತ್ತಡವೋ ಖಿನ್ನತೆಗೆ ಜಾರಿದ ಹುಡುಗಿ. ಪಾದರಸದ ಹಾಗೆ ಪುಟಿದೇಳುತ್ತಿದ್ದವಳು ಏಕ್ದಮ್ ನಿಸ್ತೇಜ ಮತ್ತು ಮೌನಿಯಾಗಿ ಬಿಟ್ಟಳು. ನಕ್ಕರೆ 10 ಮನೆಗೆ ಕೇಳುವ ಹಾಗೆ ವಿಶಿಷ್ಟವಾಗಿ ನಗುತ್ತಿದ್ದವಳು ಈಗ ಗಾಢ ಮೌನದಿಂದ ಎಲ್ಲರೂ ಕೇಳುವ ಹಾಗಾದಳು. ಏನಾಯಿತು, ಯಾಕಾಯಿತು, ಮನಸ್ಸು ಯಾಕೆ ಹೀಗೆ ದೇಹವನ್ನು ಅಲ್ಲಾಡದ ಹಾಗೆ ಅಣತಿಕೊಟ್ಟಿತೋ ಗೊತ್ತಿಲ್ಲ. ಅಂತೂ ಇಂತೂ ತುಸು ಮಟ್ಟಿಗೆ ಹೊರಗೆ ಬಂದು CBSE ಬೋರ್ಡಿನ ಸವಾಲಿನ ಪರೀಕ್ಷೆ ಮುಗಿಸಿ 85% ಅಂಕವನ್ನು ಸಹ ಪಡೆದಳು ಆ ಹುಡುಗಿ. ನೀಟ್ ಇಂಟಿಗ್ರೇಟೆಡ್ ಕಾಲೇಜಿಗೆ 2 ತಿಂಗಳು ಆಗಿಲ್ಲ, ದುತ್ತನೆ ತಂದೆಯ ಅಕಾಲಿಕವಾದ ಸಾವು ಸಂಭವಿಸಿತು. ಮೊನ್ನೆ ತಾನೇ ಖಿನ್ನತೆಯಿಂದ ಹೊರಬಂದ ಜೀವ ಅಪ್ಪನನ್ನು ಕಳೆದುಕೊಳ್ಳೋದು, ಆ ಅನೂಹ್ಯ ನೋವು ಅವಳಿಗೆ ಮಾತ್ರ ಗೊತ್ತು. ತಂದೆ ಹೋಗಿ 5ನೇ ದಿನಕ್ಕೆ ಕಾಲೇಜು ಸೇರಿ ನೀಟ್ ಸೈಕಲ್ ಟೆಸ್ಟು ಬರೆದು ತರಗತಿಗೆ ಮೊದಲು ಮತ್ತು ಕನ್ನಡ ಪೀರಿಯಾಡಿಕಲ್ ಪರೀಕ್ಷೆಯಲ್ಲಿ 40ಕ್ಕೆ 40 ಅಂಕವನ್ನು ಪಡೆದಳು. ಅಪ್ಪ ಹೋದ 4 ದಿನಕ್ಕೆ ಮತ್ತೆ ಎದ್ದು ಬಂದ ಅದೇ ಲವಲವಿಕೆ, ಪುಟಿದೇಳುವ ಜೀವ ಕಾರಂಜಿ. ಮನಸ್ಸು ಎಷ್ಟು ವಿಸ್ಮಯ ನೋಡಿ, ಯಾವ ಸಮಯದಲ್ಲಿ ಅದು ದೇಹದ ಕೆಲವು ಅಂಗಗಳನ್ನು ನಿಸ್ತೇಜ ಮಾಡಿಬಿಡುತ್ತದೆ. ಯಾವುದೋ ಒಂದು ಸಂಬಂಧಿತ ನರಕ್ಕೆ ಕಾಲು, ಕಣ್ಣು, ಗಂಟಲು, ಕಿವಿ, ಹೊಟ್ಟೆ, ಕೊರಳಿಗೆ ನೀನು ಏನೂ ಮಾಡಬೇಡ ಅಂತ ಸಂದೇಶವನ್ನು ಕಳುಹಿಸಿದರೆ ಮುಗೀತು.
ಈಗ ಇವಳ ವಿಷಯದಲ್ಲಿ ಹಾಗಲ್ಲ. ಮನಸ್ಸಿನ ಅಸಮತೋಲನ ಮತ್ತು ಅದು ಹೂಡಿಸುವ ಮುಷ್ಕರಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಯಾವುದನ್ನು ಮರೆಯಬೇಕು, ಯಾವುದನ್ನು ನೆನಪಿಡಬೇಕು ಎಂಬ ಮಥನದಲ್ಲಿ ಹುಟ್ಟಿದ ಅಮೃತವನ್ನು ಬೊಗಸೆಯಲ್ಲಿ ಹಿಡಿದಳು. ನಮಗೆ ಹೊಂದಾಣಿಕೆಯಾಗದ, ರುಚಿಸದ, ಒಗ್ಗದ ಸಂಗತಿಗಳನ್ನು ನಿರ್ಲಕ್ಷಿಸುವುದು ಬಹುದೊಡ್ಡ ಆತ್ಮ ಸಾಕ್ಷಾತ್ಕಾರವೇ ಸರಿ. ಅನಗತ್ಯಗಳನ್ನು ಬಿಡುವ ಕಲೆಯೇ ಬಹುದೊಡ್ಡ ಜೀವನ ಕಲೆ ಅನಿಸುತ್ತದೆ. ಪ್ರೌಢತೆ ಎಂದರೆ ಕೇವಲ ಹಿಡಿಯುವುದಲ್ಲ, ಬಿಡುವುದೂ ಕೂಡ. ಯಾವುದನ್ನು ಮಾಡಬೇಕು, ಯಾವುದನ್ನು ಕೇಳಿಸಿಕೊಳ್ಳಬೇಕು, ಯಾವುದಕ್ಕೆ ಪ್ರತಿಕ್ರಿಯಿಸಬೇಕು ಎಂಬ ಅರಿವು ಇಲ್ಲಿ ಕೆಲಸ ಮಾಡುತ್ತದೆ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಪ್ರತಿಕ್ರಿಯೆಗಳ ಅಗತ್ಯವೇ ಇರುವುದಿಲ್ಲ. ವೃಥಾ ಕಸವನ್ನು ಮನಸ್ಸಿನೊಳಗೆ ಸುರಿಸಿಕೊಳ್ಳುವ ಬದಲು ಖಾಲಿಯಾಗಿ ಅಮೃತಕ್ಕೆ ಕಾಯುವುದೇ ಸೊಗಸು. ಸವಾಲು ಇರುವುದು ಅಪ್ಪನ ಅನುಪಸ್ಥಿತಿಯನ್ನು ಯಾವುದರಿಂದ ತುಂಬಿಸಿಕೊಳ್ಳಬೇಕು ಎಂಬುದು. ಈ ಅರಿವು ಇವಳಿಗೆ ಸಾಧ್ಯ ಕೂಡ. ಅದು ಅವಳನ್ನು ಎತ್ತರಕ್ಕೆ ಬೆಳೆಸಬಲ್ಲದು ಕೂಡ. ಧನ್ಯವಾದಗಳು.